ಓಯ್ ಓಯ್ ಓಯ್
ಬ್ರೋ ನೋಡು ಬ್ರೋ, ಯಾರೋ ಕೂತಿದ್ದಾರೆ ನೋಡ್ದಾ ಬ್ರೋ? ಕಾಣಿಸ್ತಾ ಬ್ರೋ? ಇಲ್ಲೇ ಕೂತಿತ್ತು ಬ್ರೋ.
ಓಯ್ ಓಯ್
ಏಯ್ ಬ್ರೋ ಬ್ರೋ ಹೋಗ್ಬೇಡ ಬ್ರೋ, ಹೋಗ್ಬೇಡ ಬ್ರೋ, ಬಂದ್ಬಿಡು ಬ್ರೋ.
ಓಯ್ ಬ್ರೋ, ಇಲ್ಲಿಗೆ
ನೀವು ಹೇಳಿದ್ರಲ್ಲ ಒಂದು ದೆವ್ವ ಇಲ್ಲ ಇಲ್ಲಿ, ಎಷ್ಟೊಂದು ದೆವ್ವಗಳು ಇರ್ಬೇಕು ಬ್ರೋ ಇಲ್ಲಿ. ಅರ್ಥ ಆಗ್ತಾ ಇಲ್ಲ, ಅದು ನಮ್ಮ ಅಟ್ಯಾಕ್ ಮಾಡ್ತಾ ಇದೆ ನೋಡು ಬ್ರೋ.
ಡೌನ್ ಇದೆ ಆ ಕಡೆ, ಹುಷಾರ್, ಈ ಕಡೆ ಬನ್ನಿ.
ಓಯ್ ಬ್ರೋ, ಓಯ್ ಓಯ್
ಬ್ರೋ ಬಿದ್ರು ಬ್ರೋ.
ಓಯ್ ಬ್ರೋ, ಏನ್ ನೋಡ್ ಬರ್ತಾ ಇದೆ ಬ್ರೋ ನಮ್ಮ ಹಿಂದೆ ಬಂತು ಬ್ರೋ.
ಇಲ್ಲಿ ಯಾರೇ ನಿಂತ್ಕೊಂಡಿದ್ರಿ? ಹಾ
ಬ್ರೋ ಮರ ಹತ್ರನೇ ಬ್ರೋ ಸೌಂಡ್ ಬರ್ತಾ ಇರೋದು ನನಗೆ
ಬ್ರೋ, ಇಲ್ಲಿ ಇದೇ ಕ್ಯಾಪ್ಚರ್ ಆಯ್ತು ಬ್ರೋ, ಶಾಡೋನ ಕ್ಯಾಪ್ಚರ್ ಆಯ್ತು ಇಲ್ಲಿ
ಬ್ರೋ. ಮತ್ತೆ ಅಲ್ಲಿ ಅಲ್ಲಿ ಯಾರೋ ಒಮ್ಮ ಬೆಕ್ಕೆಲ್ಲ ಅಲ್ತಾ ಇತ್ತು ಬ್ರೋ ಅಲ್ಲಿ
ಬ್ರೋ. ಇಲ್ಲಿ ಸೊ ಗಾಯ್ಸ್ ಕ್ಲಿಯರ್ ಆಗಿ ಇಲ್ಲಿ ಇಲ್ಲೂ ಸೌಂಡ್ ಕೇಳಿಸಿದೆ, ಹಿಂದಗಡೆ ಅಲ್ಲೂ ಸೌಂಡ್ ಕೇಳಿಸಿದೆ ಅಳೋ ಥರ.
ಬ್ರೋ.
ಇಲ್ಲಿ ಒಂದು ಶಾಡೋನ ಕಾಣಿಸ್ಕೊಂಡಿದೆ ಇಲ್ಲಿ, ಏನಂತ ಗೊತ್ತಾಯ್ತಿಲ್ಲ
ಸೌಂಡ್ಗಳಂತೂ ತುಂಬ ಭಯ ಆಗ್ತಿದೆ ಮಚ್ಚ.
ಈ ಮಚ್ಚ ಹೋಗ್ಬಿಡೋಣ ಬ್ರೋ.
ಬ್ರೋ. ನೋಡಿದ್ರ ನೋಡಿದ್ರಿ ತಾನೆ ನೀವು ಬ್ರೋ?
ಬಾರ ಬಾರ, ಹತ್ರ ಇರೋ ನೀನು ಬ್ರೋ. ನನ್ ನನ್ಗೆ ಅಲ್ಲಿ ಅಲ್ಲಿ ಮಾತ್ರ ಅದು ಕಾಣಿಸ್ತು ಬ್ರೋ.
ಅಲ್ಲ ಬ್ರೋ, ಇಲ್ಲಿ ಕ್ಯಾಪ್ಚರ್ ಆಗಿ ನೋಡಿಲ್ಲ ನೀವು?
ಇವಾಗಲೂ ನೋಡಿಲ್ಲ ನಾನು ಈ ಕಡೆ.
ನನ್ ಕ್ಲಿಯರ್ ಆಗಿ ಕ್ಯಾಪ್ಚರ್ ಆಗಿದೆ.
ಏ ಮಚ್ಚ, ಅಲ್ಲಿ ಅಟ್ಯಾಕ್ ಅಟ್ಯಾಕ್ ಮಾಡ್ತಾ ಇದೆ ಮಚ್ಚ ನಮ್ಮನ್ನ.
ಟಾಕ್ ಮಾಡಿ ಹೊಯ್
ಹೋಯ್, ಯಾರಿದ್ದೀರಾ ಇಲ್ಲಿ?
ಏ ನೋಡು ಮಚ್ಚ.
ಹಲೋ ಬ್ರೋ, ಇಲ್ಲಿ ಸ್ವಲ್ಪ ಡೌನ್ ಇದೆ ಬ್ರೋ.
ನೋಡು ಬ್ರೋ, ಮರ ಹತ್ರನೇ ಬ್ರೋ. ಬ್ರೋ ನೋಡ್ಕೊಂಡು ಹೋಗು ಬ್ರೋ, ಅದು ಕಲ್ಲಿದೆ.
ಯಾರಿದ್ದೀರಾ ಇಲ್ಲಿ? ಹಲೋ,
ಯಾರಾದರೂ ಇದ್ದೀರಾ ಇಲ್ಲಿ
ಏನಕ್ಕೆ ಅಟ್ಯಾಕ್ ಮಾಡ್ತಾ ಇದ್ದೀರಾ?
ಬ್ರೋ? ಇವಾಗ ಸೈಲೆಂಟ್ ಆಗಿದೆ ಬ್ರೋ.
ಏನು ಮಾಡೋದ ಬ್ರೋ? ಬ್ರೋ ಬನ್ನಿ, ಅಲ್ಲಿ ಶಾಡೋ ಹತ್ರ ಹೋಗಿ ನೋಡೋಣ.
ಎಲ್ಲಿ ಬ್ರೋ ಕಾಣಿಸ್ತಿತ್ತು ನಿನಗೆ?
ಇಲ್ಲೇ ಬ್ರೋ, ಇಲ್ಲೇ ಇಲ್ಲೇ ಕ್ಯಾಪ್ಚರ್ ಆಗಿದೆ, ಕ್ಯಾಪ್ಚರ್ ಆಗಿದೆ
ಕ್ಯಾಪ್ಚ ಆಯ್ತಾ ನಿಂದ್ರಲ್ಲಿ? ಬನ್ನಿ ಬ್ರೋ, ಬಾರೋ ಬ್ರೋ. ಇವನು ತುಂಬ ಭಯ ಪಡ್ತಾ ಇದ್ದಾನೆ ಬ್ರೋ.
ಬ್ರೋ. ಭಯ ಪಡ್ಕೋಬೇಡಿ,
ಏನಾಗಲ್ಲ ಬಾರೋ, ಜೊತೆಲೇ ಇರೋಲ್ಲಿ
ಬೇಗ ಮುಗಿಸ್ಕೊಂಡು ಅದು. ಯಾರೋ ಸೌಂಡ್ ಮಾಡಿದ್ದು?
ಬ್ರೋ.
ಹಾಂ,
ಅಲ್ಲಿ ಗಿಡ ನೋಡ, ಅಲ್ಲಾಡ್ತಾ ಇದ್ದಾನೆ. ಹೈ
ಓಯ್, ಯಾರದು? ಏನಕ್ಕೆ ಹಿಂಗೆ ಮಾಡ್ತಾ ಇದ್ದೀರಾ ಬ್ರೋ?
ಕೇಳಿಸ್ತು ಬ್ರೋ, ಕೇಳಿಸ್ತು
ಕೇಳಿಸ್ತಾ?
ಏ ಮಚ್ಚ ಹೋಗ್ಬಿಡೋಣ ಅಲ್ಲೋ
ಬ್ರೋ. ಏನು ಬ್ರೋ ಮಾಡೋದು
ನಾವಿಲ್ಲಿ ಬಂದ್ರೆ ಏನಾರು ತೊಂದರೆ ಕೊಡ್ತಾ ಇದೀವಿ, ತೊಂದರೆ ಆಗುತ್ತಾ ನಮಗೆ?
ಬ್ರೋ? ಹೋಗ್ಬಿಡೋಣ ಬ್ರೋ.
ಬ್ರೋ? ಅವನು ಬ್ರೋ
ಬ್ರೋ ರೆಸ್ಪಾನ್ಸ್ ಕೊಡ್ತಿದೆ ಬ್ರೋ.
ಬ್ರೋ ಅದು ಅಳ್ತಾ ಇರೋದು ಬ್ರೋ, ಅದು
ಸೊ ಗಾಯ್ಸ್ ಕ್ಲಿಯರ್ ಆಗಿ ರೆಸ್ಪಾನ್ಸ್ ಕೊಡ್ತಿದೆ ಕೇಳಿದಕ್ಕೆ.
ಅಳ್ತಾ ಇದೆ ಬ್ರೋ ಅದು.
ಅದನ್ನೇ ಅಲ್ಲ ಬ್ರೋ, ನಾವು
ಏನೋ
ಬ್ರೋ ಹೋಗ್ಬಿಡೋಣ ಬ್ರೋ.
ಕೇಳಿದ್ದಕ್ಕೆ. ಹಾಂ
ನಾನು ತುಂಬ
ಬ್ರೋ, ನಾವಿನ್ನ ಇದೇ ತೋರಿಸಿಲ್ಲ ಬ್ರೋ, ಮೇಯ್ನ್ ಇದೇ ಇದು ಮಾಡಿಲ್ಲ, ಕ್ಯಾಪ್ಚರ್ ಆಗಿಲ್ಲ.
ಬ್ರೋ. ಅವ ಆ ಹುಡ್ಗ ಏನಂದ, ಲೊಕೇಶನ್ ತೋರಿಸ್ಬೇಕಾದ್ರೇ ನಾನು ಬರಲ್ಲ ಅಂತ ಹೇಳ್ದ ಗೊತ್ತಾ?
ಹ್ಮ್
ಅವಾಗೇ ಡೌಟ್ ಹೊಡಿತು, ಡೇಂಜರ್ ಇದೆ ಬ್ರೋ ಲೊಕೇಶನ್. ಹೊಯ್
ಉಳ್ಳಪ್ಪ ಬ್ರೋ, ಏನ್ ತಂದ್ಬಿತ್ತು ಬ್ರೋ?
ನೋಡು ಬ್ರೋ.
ಓಯ್
ಬ್ರೋ
ಯಾರು ಇದ್ದೀರಾ ಇಲ್ಲಿ?
ಇವಾಗ ನಂಬ್ತೀಯಾ ಬ್ರೋ? ಆ ಮರ ಹತ್ರ ಏನೋ ಇದೆ ಬ್ರೋ, ನನ್ಗೆ ಫಸ್ಟಿಂದ ತೋರಿಸ್ತು ಬ್ರೋ.
ಗೊತ್ತು ಬ್ರೋ, ಇಲ್ಲೊಂದು ಇಲ್ಲೊಂದು ಇದೆ ಬ್ರೋ.
ಅಲ್ಲಿ
ಇಲ್ಲಿ ಒಂದಂತೂ ಆತ್ಮ ಇಲ್ಲ ಬ್ರೋ, ಇಲ್ಲಿ ಒಂದಂತೂ ಇಲ್ಲ ಇಲ್ಲಿ.
ಇಲ್ಲಿ ಬಂದಿರೋರು. ಹೊಯ್
ನಮಗೇನ್ ತೊಂದರೆ ಕೊಡ್ಬೇಡಿ ನೀವು. ಬ್ರೋ ಇವಾಗ ಅಲ್ಲಿ ಬರ್ತಿದೆಯಲ್ಲ ಬ್ರೋ, ಆ ಮರದ ಹತ್ರ.
ಬ್ರೋ ಹೋಗೋದು ಬೇಡ ಬ್ರೋ.
ಬ್ರೋ ಬನ್ನಿ
ಬ್ರೋ ಇರು ಬ್ರೋ, ಇರು ಬ್ರೋ.
ಬ್ರೋ. ಅವರು ಹೇಳ್ದಂಗೆನೆ ಅಟ್ಯಾಕ್ ಮಾಡ್ತಿದೆ ನಗು ಬ್ರೋ. ಇಲ್ಲಿ ನೋಡಿ, ಅವ್ರು ಹೇಳ್ದಂಗೆನೆ ಅದನ್ನೇ ಬ್ರೋ.
ನೋಡ್ದ ಬ್ರೋ, ಮುಂದೆ ಹೋಗೋಕ್ಕೆ ಬಿಡ್ತಾ ಇಲ್ಲ ಬ್ರೋ, ನೀನು ಮುಂದೆ ಮುಂದೆ ಹೋಗ್ತಾ ಇದೆಯಾ ಬ್ರೋ.
ನಾವು ಆದಷ್ಟು ಪಾಸ್ ಆಗ್ಬೇಕು ಬ್ರೋ, ಇಲ್ಲ ನಮ್ಗೆ ಸೇಫ್ಟಿ ಇಲ್ಲ. ಅವ್ರು ಹೇಳ್ದಂಗೆ ಅಟ್ಯಾಕ್ ಆಗ್ತಿರೋದು, ಅಟ್ಯಾಕ್ ಆಗ್ತಿದೆ ನೋಡ್ತಿದ್ದೀರಾ ತಾನೇ
ಬಾರೋ ಬಾ ಬಾ. ಹೌದು ಬ್ರೋ.
ಬ್ರೋ? ಜೊತೆಲೇ ಇರಿ ಬ್ರೋ. ಇಲ್ಲೆಲ್ಲ
ಬ್ರೋ ಇರು ಬ್ರೋ, ಇರು
ಬ್ರೋ. ಈ ಮರದಲ್ಲೇ ಮತ್ತೆ ಸೌಂಡ್ ಅಲ್ಲೊಂದು.
ಬ್ರೋ.
ಹಲೋ, ಯಾರಿದ್ದೀರಾ ಇಲ್ಲಿ?
ಯಾರಾದರೂ ಇದ್ದೀರಾ ಇಲ್ಲಿ? ಸೊ ಇದ್ರೆ ನಮ್ಮ ಮುಂದೆ ಬನ್ನಿ ನೀವು.
ಬ್ರೋ ಬ್ರೋ
ಕೇಳಿಸ್ತದೆ ಬ್ರೋ, ಕೇಳಿಸ್ತದೆ.
ಕೇಳಿಸ್ತಿದ್ಯಾ ಬ್ರೋ?
ಡೈ ಬಾರೋ.
ಕ್ಲಿಯರ್ ಆಗಿ ಕೇಳಿಸ್ತಿದೆ.
ಕೇಳಿಸ್ತು ಬ್ರೋ. ಯಾವ್ದೋ ಹುಡುಗಿ ಅಲ್ಲೋ ಥರ ಸೌಂಡು
ನಿಮ್ಗೇನೋ ಕಷ್ಟ ಆಗ್ತಿದ್ಯಾ?
ಬ್ರೋ.
ಇಲ್ಲಿ ಏನ್ ಆಗ್ತಿದೆ ಅಂತ ಹೇಳ್ಬೋದಾ
ಬ್ರೋ ಸೈಲೆಂಟ್ ಆಗಿರಿ ಬ್ರೋ, ನಾಯಿಗಳು ಕಿಚ್ತಾ ಇದೆ ನೋಡು
ಬ್ರೋ? ಮೈನ್ಯೂಟ್ ಮೈನ್ಯೂಟ್ ಆಗಿ ಕೇಳಿಸ್ತಿದೆ ನಮ್ಗೆ. ಏನ್ ಮಾಡೋದಂತ ಗೊತ್ತಾಯ್ತಿಲ್ಲ
ಬ್ರೋ. ಆ ಗುಹೆ ಯಾವ ಕಡೆ ಬ್ರೋ ಇರೋದು
ಬ್ರೋ. ಇನ್ನೂ ಡೌನ್ಗೆ ಹೋಗ್ಬೇಕು ಬ್ರೋ, ಇನ್ನೂ ಒಳಗೆ ಹೋಗ್ಬೇಕು.
ಬ್ರೋ? ಇಲ್ಲೇ
ಸೊ ಗಾಯ್ಸ್, ಇಲ್ಲಿಗೇನೆ ಗುಹೆ ಹತ್ತತ್ರ ಬರ್ತಿದ್ದಂಗೆನೆ ಒಂದು ಶಾಡೋ ಕಾಣಿಸ್ಕೊತು, ಮತ್ತೆ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ. ಏನ್ ಮಾಡ್ಬೇಕಂತಾನೆ ಗೊತ್ತಾಯ್ತಿಲ್ಲ ಬ್ರೋ. ಬನ್ನಿ ಹೋಗೋದಾ ಬೇಗ.
ಹೋಗೋಣ ಬ್ರೋ.
ನಮ್ ಅಬ್ಸರ್ವ್ ಮಾಡ್ತಿದ್ದೀರಾ?
ಬ್ರೋ
ಹತ್ತತ್ರ ಬರ್ತಾ ಗುಹೆ ಇಲ್ಲೇ ಇರೋದು ಬ್ರೋ, ಇಲ್ಲೇ ಇರೋದು.
ಹಾಂ
ಹತ್ತತ್ರ ಬರ್ತಾ ಸೌಂಡ್ ಮಾಡ್ತಿದೆ, ಮತ್ತೆ ನಮ್ಗೇನೋ ಅಟ್ಯಾಕ್ ಮಾಡೋ ತರ ಆಗ್ತಿದೆ ಅದು. ಬನ್ನಿ
ಬ್ರೋ, ನನಗಂತೂ ಅಲ್ಲಿ ಮರ ಹತ್ರನೇ ಬ್ರೋ ತುಂಬ ಭಯ ಆಗಿತ್ತಂದ್ರೆ.
ಬ್ರೋ. ನಾವು ಕೇಳಿದಾಗ ಕ್ಲಿಯರ್ ಆಗಿ ರೆಸ್ಪಾನ್ಸ್ ಸಿಗ್ತಿದೆ ಅಲ್ವಾ?
ಹ್ಞೂ
ಅಬ್ಸರ್ವ್ ಮಾಡಿದ್ರ ಅದು ಅಳೋ ಥರ ಅದು ಅಲ್ಲಿ
ಸೌಂಡ್ಗಳಲ್ಲಿ ಭಯ ಆಗ್ತಿದೆ ಬ್ರೋ. ನಮ್ಮ ಹುಡುಗ ಬೇರೆ ತುಂಬ ಭಯ ಪಟ್ಟವನೆ.
ಬ್ರೋ.
ಹತ್ರನೇ ಇರಲ್ಲ, ಹತ್ರನೇ ಬಾ,
ಬ್ರೋ ಒಬ್ರೇ ಅಲ್ಲಿ ಹೋಗ್ಬೇಡಿ ಬ್ರೋ. ಬ್ರೋ ಅವ್ರನ್ನ ಪೊಸೆಸಿವ್ ಆದ್ರೂ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹತ್ರನೇ ಬಾ ಇಲ್ಲಿ. ಏನು ಬ್ರೋ ಇವನು ಎಲ್ಲೆಲ್ಲೋ ನೋಡ್ತಾನೆ ಬ್ರೋ,
ಅವ್ರು ಪೊಸೆಸಿವ್ ಆಗೋಕ್ಕೆ ಚಾನ್ಸಸ್ ತುಂಬಾನೇ ಇರುತ್ತೆ ಬ್ರೋ. ಬ್ರೋ
ಭಯ ಪಡ್ಬೇಡಲ್ಲ.
ಆರಾಮಾಗಿ
ಹೊಯ್
ಬ್ರೋ. ಏನಕ್ಕೆ ಅಟ್ಯಾಕ್ ಮಾಡ್ತಾ ಇದ್ದೀರಾ?
ಎಲ್ಲಿ ಬ್ರೋ?
ಓ ಏನು ಇಲ್ಲಿ ಬ್ರೋ ಅಟ್ಯಾಕ್ ಮಾಡ್ತಿದೆ ಬ್ರೋ ಅದು. ಏನು ಮಾಡೋದಂತ ಗೊತ್ತಾಯ್ತಿಲ್ಲ. ನಾವು ಇಲ್ಲೇ ಇರೋದು ಗುಹೆ, ಇಲ್ಲಿ ಒಳಗೆ ಹೋಗ್ಬೇಕು ಗೈಸ್. ಇಲ್ಲಿ ಇನ್ನ ಇವಾಗ ಕಾಣಿಸುತ್ತೆ ಅನ್ಸುತ್ತೆ, ಫೋಕಸ್ಸೇ ಆಗ್ತಿಲ್ಲ ನಂದು
ಬ್ರೋ.
ಗೈಸ್. ಅಲ್ಲಿ ನೋಡಿ, ಗುಹೆ ಹತ್ರನೇ ಸೌಂಡ್ ಬರ್ತಿದೆ ಬ್ರೋ.
ಮುಂದೆ ಹೋಗ್ಬೇಡ ಬ್ರೋ.
ಅದೇ ಗುಹೆ ಅಲ್ಲ, ಅದ್- ಅದ್ರ ಹತ್ರನೇ ಸೌಂಡ್ ಬರ್ತಿದೆ.
ಏನು ಬ್ರೋ ಮಾಡೋದು ಇವಾಗ?
ರಿಸ್ಕ್ ತಗೊಳ್ಳೋದ ರಿಸ್ಕ್ ತಗೊಳ್ಳೋದ ಬ್ರೋ, ಅದಕ್ಕೇನೆ ನಿಮ್ಮ ಮುಂದೆ ಇದು ಮಾಡಿ.
ಹೋಗ್ತೀಯಾ ಬ್ರೋ ಇವಾಗ? ಎಷ್ಟು ದೂರ ಬಂದಿದ್ದೀವಿ ನೋಡೋಣ ಬ್ರೋ.
ಏಯ್, ಏನಕ್ಕೆ ಈ ಥರ ಮಾಡ್ತಿದ್ದೀರಾ? ನಮ್ಮ ಹಿಂದೆ ಬರ್ತಾ ಇದ್ದೀರಾ? ಅಯ್ಯ ಬ್ರೋ,
ಬ್ರೋ ಏನು ಹೋಯ್ತು ಬ್ರೋ ಇವಾಗ ಅಲ್ಲಿ?
ಕಲ್ಲು ಬ್ರೋ, ಕಲ್ಲು ಬ್ರೋ, ಕಲ್ಲಿದೆ, ಅಟ್ಯಾಕ್ ಮಾಡ್ತಿದೆ ಬ್ರೋ.
ಸೌಂಡ್ ಏನೋ ಬರ್ತಾ ಇದೆ ಅಲ್ಲಿ,
ಹಾ
ಬ್ರೋ ನಾವು ಬಂದಾಗಿಂದ ಸೌಂಡ್ಗಳು ಬರ್ತಾ ಇದೆ, ಅಬ್ಸರ್ವ್ ಮಾಡ್ದೆ ನಾನು.
ಸೌಂಡ್ ಏನೋ
ನಾವು ಇಲ್ಲಿ ನೋಡ್ತಾ ಇದ್ರೆ ಇನ್ನೊಂದು ಕಡೆ ಸೌಂಡು
ಬ್ರೋ, ಅದು ಕಾಮನ್ ಬ್ರೋ. ಗೈಸ್, ಇವಾಗ ನನಗೂ ಏನು ಮಾಡಬೇಕು ಅಂತ ಗೊತ್ತಾಯ್ತಿಲ್ಲ. ಅಲ್ಲಿ ಹೋಗೋಕೆ ಬಿಡ್ತಿಲ್ಲ. ಅಲ್ಲಿ ಹೋಗ್ದಲ್ಗೇನೆ ಇಲ್ಲೇ ನಮಗೆ ಸಿಕ್ಕಾಪಟ್ಟೆ ಸೌಂಡ್ ಮಾಡೋದು, ಅಟ್ಯಾಕ್ ಮಾಡ್ತಿದೆ ನಮಗೆ. ಸೊ ಇನ್ನೂ ಅಲ್ಲಿ ಹೋದ್ರೆ ಏನಾಗುತ್ತೋ ಗೊತ್ತಿಲ್ಲ. ಅಲ್ಲಿ ಅಲ್ಲೂ ಸೌಂಡ್ ಬಂತು ನಮಗೆ
ಬ್ರೋ. ಅಲ್ಲಿ ಗಂಟ ಹೋಗೋದು ರಿಸ್ಕ್ ಅನ್ಸತ್ತೆ ಬ್ರೋ ನಮಗೆ, ಹೋಗೋದು ತುಂಬ ರಿಸ್ಕ್ ಬ್ರೋ.
ಬ್ರೋ. ಅದಕ್ಕೆ ಏನಾದ್ರು ಸಹಾಯ ಬೇಕಾ ನಿಮ್ಗೆ? ಏನಾದ್ರು ಹೆಲ್ಪ್ ಬೇಕಿರೋ ಕೇಳೋದ ಬ್ರೋ. ಯಾಕಂದ್ರೆ
ಓಯ್
ಏಯ್ ಬ್ರೋ, ಏನ್ ಬ್ರೋ ಇದು?
ಬ್ರೋ ಏನೋ ಬಿತ್ತು ಬ್ರೋ ಅದು.
ನಿಮ್ಗೇನ್ ಬೇಕು? ನಿಮ್ಗೆ ಏನಾದ್ರು ಕಷ್ಟ ಆಗ್ತಿದ್ಯಾ?
ಬ್ರೋ ಅಲ್ಲಿ ನೋಡು ಬ್ರೋ, ಅಲ್ಲೇನೋ ಕಾಣಿಸ್ತಾ ಇದೆ ಬ್ರೋ.
ಎಲ್ಲಿ ಬ್ರೋ?
ಬ್ರೋ ಬ್ರೋ ನಾನು ಟಾರ್ಚ್ ಹಾಕಿದ್ದೆ ನೋಡು ಬ್ರೋ ಅಲ್ಲಿ.
ಏ ಅಲ್ಲಿ ಏ ಅಲ್ಲಿ ಏನೋ ಇದೆ ಅರವಿಂದ.
ಕ್ಯಾಪ್ಚರ್ ಮಾಡಿದ್ರ ನೀವು? ಎಲ್ಲಿ ಬ್ರೋ? ಇಲ್ಲ,
ಬ್ರೋ ಬ್ರೋ ಗಿಡ ಹತ್ರ ನೋಡು ಬ್ರೋ, ನಾನು ಟಾರ್ಚ್ ಎಲ್ಲ ಹಾಕಿದ್ದೆ ನಾನು ನೋಡು ಬ್ರೋ.
ಏನು ಕ್ಯಾಮ್ರಾ ಕಾಣಿಸಿಲ್ಲ ಬ್ರೋ. ನಿಮ್ಗೆ ಕ್ಯಾಪ್ಚರ್ ಆದರೆ ಓಕೆ. ನಾನು ನೋಡಿಲ್ಲ ಬ್ರೋ ಅದು.
ಬ್ರೋ ಇವಾಗ ಕಾಣಿಸ್ತಾ ಇಲ್ಲ ಬ್ರೋ ಅದು.
ಅದೇ ಬ್ರೋ, ನಾನು ನಾನು ನೋಡಿದ್ನಲ್ಲ, ಕ್ಯಾಪ್ಚರ್ ಆಗಿಲ್ಲ. ನಾನು ನೋಡಿದೆ.
ಏಯ್
ಬ್ರೋ, ಹ್ಞೂ ಬ್ರೋ, ಬ್ರೋ ಇಲ್ಲೇ ಸೌಂಡ್ ಬರ್ತಿದೆ.
ಬ್ರೋ ಅದು ಚಿಕ್ಕ ಮಗು ಅಲ್ಲೋ ಥರ ಸೌಂಡು ಬ್ರೋ ಅದು.
ಇರಿ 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 ಬ್ರೋ. ಬ್ರೋ ಸ್ವಲ್ಪ ಸೈಲೆಂಟಾಗಿ ಇದು ಮಾಡೋದ ಬ್ರೋ. ಶೂಟು ಕೇಳಿಸ್ತಿಲ್ಲ, ದೂರದಿಂದ ಕೇಳಿಸ್ತಿದೆ.
ಬ್ರೋ ಇರು ಬ್ರೋ ಇರು ಬ್ರೋ ಬ್ರೋ ಇಲ್ಲೇ ಒಂದು ನಿಮಿಷ ನಿಂತ್ಕೋ ಬ್ರೋ. ಎಲ್ಲಿ ಸೌಂಡ್ ಬರತ್ತಂದ ಕೇಳು. ಗುಹೆ ಎಲ್ಲಿ ಬ್ರೋ ಇರೋದಂದೆ ನೀನು?
ಇನ್ನು ಇನ್ನೂ ಒಳಗೆ ಹೋಗ್ಬೇಕು ಬ್ರೋ. ನಮ್ಗೆ ಇಲ್ಲೇ ಹೋಗಕ್ ಬಿಡ್ತಿಲ್ಲ ಬ್ರೋ, ಅಟ್ಯಾಕ್ ಮಾಡೋ ಥರ ಅನಿಸ್ತಿದೆ.
ಇನ್ನೂ ಒಳಗಡೆ. ಓ ಸ್ಟಾರ್ಟ್ ಮಾಡ್ದಾಗಿಂದ ನೋಡ್ತಾ ಇದ್ದೀನಿ ಒಂದೊಂದು ಥರ ಸೌಂಡು ಬ್ರೋ.
ಬನ್ನಿ ಹೋಗೋದ ಬ್ರೋ, ರಿಸ್ಕ್ ತಗೊಳ. ಹೊಯ್ ನೋಡಿದ್ರಾ?
ಓಯ್
ಓಯ್ ಓಯ್ ಓಯ್
ಬ್ರೋ ಅಲ್ಲಿ ನೋಡು ಬ್ರೋ, ಅಲ್ಲಿ ಯಾರೋ ಕೂತಿದ್ದಾರೆ ನೋಡ್ದಾ ಬ್ರೋ? ಕಾಣಿಸ್ತಾ ಬ್ರೋ?
ಓ ಬ್ರೋ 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 ಇರಿ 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 ಇರಿ
ಬ್ರೋ ಬ್ರೋ ಹೋಗ್ಬೇಡ ಹೋಗ್ಬೇಡ ಬ್ರೋ, ಇರು ಬ್ರೋ.
ಬ್ರೋ ಹೋಯ್ತು ಬ್ರೋ ಅದು. ಬ್ರೋ ಬ್ರೋ ಬನ್ನಿ ಬ್ರೋ.
ಬ್ರೋ ಹೋಗ್ಬೇಡ ಬ್ರೋ.
ಹೇ ಯಾರಿದ್ರಿ ಇಲ್ಲಿ?
ಏಯ್ ಬ್ರೋ ಇಲ್ಲೇ ಬ್ರೋ.
ಹೇ ಬ್ರೋ ಬ್ರೋ ನಗ್ತಿದೆ ಬ್ರೋ. ಯಾರಿದ್ದೀರ ಅಲ್ಲಿ?
ಬ್ರೋ ಬ್ರೋ ಇರು ಬ್ರೋ, ಇರು ಬ್ರೋ, ಇರು ಬ್ರೋ.
ಬ್ರೋ ಬಂದ್ಬಿಡಿ ಬ್ರೋ, ಹೋಗೋಣ.
ಹೇಯ್ ಹೇಯ್
ಇಲ್ಲೇ ಕೂತಿತ್ತು ಬ್ರೋ ಅದು. ಏಯ್ ಬ್ರೋ ಬ್ರೋ ಹೋಗ್ಬೇಡ ಬ್ರೋ, ಹೋಗ್ಬೇಡ ಬ್ರೋ, ಬಂದ್ಬಿಡು ಬ್ರೋ.
ಬ್ರೋ ಹೇಯ್ ಬ್ರೋ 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 ನಗ್ತಿದೆ ಬ್ರೋ.
ಬ್ರೋ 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 ಇಲ್ಲೇ ಕೂತಿತ್ತು ಬ್ರೋ, ಇಲ್ಲೇ ಕೂತಿತ್ತು ಅದು.
ಏನಕ್ಕೆ ನಗ್ತಿದ್ದೀರಾ? ಗೊತ್ತಾಯ್ತು, ಕ್ಯಾಪ್ಚರ್ ಆಗಿದೆ, ಕ್ಯಾಪ್ಚರ್ ಆಗಿದೆ. ಅಲ್ಲಿ ಕೂತಿದ್ ಪಟ್ಟ ನಂಗೆ ಮಾಯ ಆಯ್ತು ಬ್ರೋ ಅದು. ಬ್ರೋ ಏನಾರ ಆಗಲಿ ಹೋಗೋದ ಬ್ರೋ ಅಲ್ಲಿಗೆ, ಹೋಗಕ್ ಬಿಡ್ತಿಲ್ಲ ನನ್ಗದು.
ನೋಡೋಣ ಬನ್ನಿ ಬ್ರೋ, ಹೋಗೋಣ ಬನ್ನಿ.
ಹೋಗ್ಬಿಡೋದ ಬ್ರೋ, ಬೇಗ ಹೋಗ್ಬಿಟ್ಟು ಚೆಕ್ ಇದು ಮಾಡೋದು. ಅಲ್ಲಿ ಇವಾಗ
ಇವಾಗೇ ಲೇಟ್ ಆಯ್ತು ಬ್ರೋ.
ಬ್ರೋ ಹೋಗ್ಬಿಡೋಣ ಬ್ರೋ, ಅದು ತುಂಬ ಕಾಟ ಕಾಟ ಕೊಡ್ತಾ ಇದೆ ನಮ್ ನಮಗೆ.
ಬ್ರೋ ಇಲ್ಲೇ ಹಿಂಗೆ ಆಗ್ತಿದೆ ಅಂದ್ರೆ ಸೌಂಡ್ ನೋಡಿ, ಇಲ್ಲೇ ಅಷ್ಟೊಂದು ಸೌಂಡ್ ಬರ್ತಿದೆ ಅಂದ್ರೆ ಇನ್ನು ಅಲ್ಲೋದ್ರೆ ಎಷ್ಟು ಸೌಂಡ್ ಬರಲ್ಲ ಬ್ರೋ.
ಬ್ರೋ ಇಲ್ಲೇ ಕೂತಿತ್ತು ಬ್ರೋ ಅದು.
ಕ್ಯಾಪ್ಚರ್ ಆಯ್ತು ಬ್ರೋ, ಕ್ಯಾಪ್ಚರ್ ಆಯ್ತು. ನೋಡಿದ್ರಾ? ಕ್ಲಿಯರ್ ಆಗಿ ಕ್ಯಾಪ್ಚರ್ ಆಯ್ತು ನಿಮ್ಮ ಕ್ಯಾಮ್ರಾದಲ್ಲೂ.
ಬಂತು ಬ್ರೋ.
ಇವಾಗ ಬ್ರೋ
ಏನು ಬ್ರೋ ಅದು ಸೌಂಡ್ ಅದು?
ಏನಕ್ಕೆ ಹಿಂಗೆ ಮಾಡ್ತಿದ್ದೀರಾ? ಅದು ಗುಹೆ ಹತ್ರ ಹೋಗಕ್ ಬಿಡ್ತಿಲ್ವಲ್ಲ ಏನಕ್ಕೆ? ನಿಮ್ಗೆ ಕಷ್ಟ ಆಗ್ತಿದ್ಯಾ?
ಬ್ರೋ ಇಲ್ಲಿ ನೀನು ಹೇಳ್ದಂಗೆ ಒಂದು ದೆವ್ವ ಇಲ್ಲ ಬ್ರೋ.
ಅಲ್ಲಿ ನೋಡಿ ಬ್ರೋ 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 ಕೇಳಿಸ್ಕೊಂಡ್ರಾ? ಕೇಳಿಸ್ಕೊಂಡ್ರಾ?
ಏನು ಬ್ರೋ ಅದು ಸೌಂಡ್ ಅದು?
ಅದೇ ಬ್ರೋ ಹೋಗಕ್ ಬಿಡ್ತಿಲ್ಲ ಬ್ರೋ, ಹೋಗಕ್ ಬಿಟ್ಟಾಗೆಲ್ಲ ಸೌಂಡ್ ಬರ್ತಿದೆ ಅದು. ಸೊ ಗಾಯ್ಸ್ ಹೋಗ್ಬೇಕು ಅಂದಾಗೆಲ್ಲಾನು ಸಿಕ್ಕಾಪಟ್ಟೆ ಈ ಥರನೇ ಸೌಂಡ್ ಕೇಳಿಸ್.
ಏಯ್
ಏಯ್
ಬ್ರೋ ಬನ್ ಬ್ರೋ, ಬ್ಯಾಗ್ ಬಾ ಬ್ರೋ.
ನೀವೇನೇ ಮಾಡಿದ್ರು ನಾವು ಗುಹೆ ಹತ್ರ ಹೋಗಿ ನೋಡ್ಬಿಟ್ಟೆ ಹೋಗೋದು ಬ್ರೋ. ಇಲ್ಲಿ ನೋಡಿ ಬ್ರೋ, ಇಲ್ಲ ಗಿಡ ಅಲ್ಲಾಡ್ತಿದೆ
ಬ್ರೋ ಗಾಲಿನೇ ಇಲ್ಲ ಬ್ರೋ.
ಅಲ್ಲಿ ನೋಡಿ ಬ್ರೋ ಕ್ಲಿಯರ್ ಆಗಿ. ಇವಾಗಿಲ್ಲ, ಅವಾಗಲೇ ಅಲ್ಲಾಡ್ತಲ್ಲ.
ಬ್ರೋ ಅಲ್ಲಿ ಗುಹೆ ಗುಹೆ ಹತ್ರ ಹೋಗೋಣ ಬನ್ನಿ ಬ್ರೋ.
ನೀವೇನೇ ಮಾಡಿದ್ರು ನಾವು ಗುಹೆ ಹತ್ರ ಹೋಗೇ ಹೋಗ್ತೀವಿ.
ಬ್ರೋ ನೀವು ಹೇಳಿದ್ರಲ್ಲ ಒಂದು ದೆವ್ವ ಇಲ್ಲ ಇಲ್ಲಿ, ಎಷ್ಟೊಂದು ದೆವ್ವಗಳು ಇರ್ಬೇಕು ಬ್ರೋ ಇಲ್ಲಿ.
ಇಲ್ಲಿಗೆ
ಅವ್ನು ಹೇಳಿದ್ ಕಮ್ಮಿ ಅನ್ಸತ್ತೆ, ತುಂಬ ಜನ ಸತ್ತಿರ್ತಾರೆ ಬ್ರೋ.
ನಾವು
ಒಂದು
ಬನ್ನಿ ಬನ್ನಿ ಮಾಡಿ. ಅದು ನಮಗೆ ಡೈವರ್ಟ್ ಮಾಡ್ತಿದೆ, ನಮಗೆ ಡೈವರ್ಟ್ ಮಾಡಿಸ್ತಿದೆ,
ಬ್ರೋ ನಮ್ಮ ಸುತ್ತಾನು ಸೌಂಡ್ ಕೇಳಿಸ್ತಾ ಇದೆ ನಮಗೆ, ಯಾವ ಕಡೆ ಹೋಗ ಹ್ಞೂ ಡೈವರ್ಟ್ ಮಾಡಿಸ್ತಾ ಇದೆ ಬ್ರೋ.
ಡೈವರ್ಟ್ ಮಾಡ್ತಿದೆ. ನಾವು ಏನು ಮಾಡೋಕ್ಕಾಗಲ್ಲ, ಹೋಗೇ ಹೋಗೋದ ಬ್ರೋ. ಅಲ್ಲೇನೋ ಏನಿದೆ ಅಂತ ನೋಡಲೇಬೇಕು ಬ್ರೋ, ಅಲ್ವಾ?
ಬನ್ನಿ ಬ್ರೋ,
ಏ ಬಾರೋ ಬ್ರೋ, ಹೋಗ್ಬಿಡೋಣ.
ಸ್ವಲ್ಪ ಬ್ರೋ ಬೇಡ ಆ ಬ್ರೋ,
ಏ ಬಾರೋ
ಏನಾಗಲ್ಲ
ಏನಾಗಲ್ಲ ಬನ್ನಿ ಬ್ರೋ. ಬ್ರೋ ಸ್ವಲ್ಪ ಧೈರ್ಯ ತಗೊಳ್ಳಿ, ಏನಾಗಲ್ಲ.
ಬ್ರೋ, ಇದಾರಲ್ಲ ಬಾ, ಏನಾಗಲ್ಲ
ಅದು ಗುಹೆ ಹತ್ರ ಹೋಗ್ಬಿಟ್ಟು ಏನಿದೆ ಅಂತ ನೋಡಲೇಬೇಕು ಬ್ರೋ.
ಬ್ರೋ, ಅದು ಅಟ್ಯಾಕ್ ಅಟ್ಯಾಕ್ ಮಾಡ್ತಾ ಇದೆ ಬ್ರೋ ನಮ್ಮನ್ನ.
ಬ್ರೋ ಏನು ಮಾಡಕ್ ಇದೆ ಆಗಲ್ಲ ಬ್ರೋ. ಇಲ್ಲಿ ನೋಡಿ, ಅಲ್ಲಿ ನೋಡಿ, ನೋಡಿ ಯಾರಿದ್ದೀರ ಅಲ್ಲಿ ಬ್ರೋ?
ಬ್ರೋ. ಬ್ರೋ
ಯಾರು ಇಲ್ಲಿ ಹೆಂಗ್ ಅಲ್ಲಾಡ್ತಿದೆ ನೋಡಿ ಬ್ರೋ ಅದು.
ಹ್ಞೂ ಅಯ್ಯ ಬಾರೋ ಬ್ರೋ, ಗಿಡ ಅಲ್ಲಾಡ್ತಾ ಇದೆ ಬ್ರೋ.
ಅಲ್ಲಿ ನೋಡಿ. ಓಯ್ ಓಯ್ ಏನಕ್ಕೆ ಹಿಂಗ್ ಮಾಡ್ತಾ ಇದ್ದೀರಾ?
ಬ್ರೋ ಅಲ್ಲಿ ನೋಡಿ ಬ್ರೋ, ಬ್ರೋ ಹೋಗಕ್ ಬಿಡ್ತಿಲ್ಲ ಬ್ರೋ.
ಬ್ರೋ
ನೀವೇನೇ ಮಾಡಿದ್ರು ನಾವು ಗುಹೆ ಹತ್ರ ಹೋಗೇ ಹೋಗ್ತೀವಿ. ನೀವೇನೇ ಎಷ್ಟೇ ಏನೇ ಅಟ್ಯಾಕ್ ಮಾಡಿದ್ರು ಸರಿ ಹೋಗೇ ಹೋಗ್ತೀವಿ ನಾವು ಗುಹೆ ಹತ್ರ.
ಸ್ಟಾಪ್ ಆಯ್ತು ಬ್ರೋ, ಸ್ಟಾಪ್ ಆಯ್ತು ಬ್ರೋ. ಬ್ರೋ ಬನ್ನಿ ಬ್ರೋ, ಬನ್ನಿ ಬ್ರೋ, ಗುಹೆ ಹತ್ರ ಹೋಗೋಣ ಬನ್ನಿ ಬ್ರೋ.
ಸೊ ಗೈಸ್ ನಮ್ಗೆ ಹೋಗಕ್ಕೆ ಬಿಡ್ತಿಲ್ಲ. ನಿಮ್ಗೇನ್ ಅನಿಸ್ತಿದೆ ಬ್ರೋ? ಹೋಗಕ್ಕೆ ಬಿಡ್ತಿಲ್ಲ, ಅಬ್ಸರ್ವ್ ಮಾಡ್ತಾ ಇದ್ದೀರಾ ಬ್ರೋ?
ಬ್ರೋ ನನಗೆ ಒಂದು ಕಡೆ ಸೌಂಡ್ ಬಂತಂದ್ರೆ ಇನ್ನೊಂದು ಕಡೆ ಸೌಂಡ್ ಬರ್ತೈತೆ.
ಅವರು ಪೊಸೆಸಿವ್ ಆಗೋ ಥರ ಅನಿಸ್ತಿದೆ ನನಗೆ. ಸ್ವಲ್ಪ ಹತ್ರನೇ ಇಟ್ಕೊಳ್ಳಿ
ಹತ್ರ ಬಾರೋ, ಹತ್ರ ಬಾರೋ.
ಬ್ರೋ. ನೀವು ಹಿಂದೆ ನೋಡ್ಬಿಡಿ, ಧೈರ್ಯವಾಗಿರಿ, ಜೊತೆಲಿರಿ ಅಷ್ಟೇ, ಏನೂ ಆಗಲ್ಲ.
ಸೊ
ಅದೇನಿದೆ ಅಂತ ನೋಡ್ಬಿಟ್ಟು ಹೋಗೋದಾ ಬ್ರೋ?
ಸರಿ ಬ್ರೋ.
ಹಾ ಹೋಗಕ್ ಹೋಗಕ್ಕೆ ಬಿಡ್ತಿಲ್ಲ ಬ್ರೋ, ಅದನ್ನೇ
ಬ್ರೋ ನಾಯಿ ಎಲ್ಲ ಕಿರ್ಚಾಯ್ತದೆ ಬ್ರೋ.
ನಾವು ನಾವು ಬಂದಾಗಿಂದ ನಾಯಿ ಕಿಚ್ತಾ ಇದೆ
ಬ್ರೋ. ಬನ್ನಿ ಹೋಗೋದಾ ಬೇಗ ಬೇಗ.
ಬ್ರೋ.
ಹ್ಮ್
ಒಂದು ಮನೆ ಇಲ್ಲ ನೋಡು ಈ ಕಡೆ, ಫುಲ್ಲು ಕಾಡು
ಬ್ರೋ ಕಾಡು ಬ್ರೋ ಇದು, ಕಾಡಲ್ಲಿ ಎಲ್ಲಿರ್ತಾರೆ, ದೂರ ಇದೆ ಎಲ್ಲ. ಬನ್ನಿ ಹೋಗೋಣ. ಅಲ್ಲೇನಿದೆ ಅಂತ ನೋಡ್ಲೇಬೇಕು ಬ್ರೋ. ನೋಡ್ಬಿಟ್ಟು ಈಗ ನೋಡ್ಬಿಟ್ಟೆ ನಾವು ಇಲ್ಲಿಂದ ಪಾಸ್ ಆಗೋದಷ್ಟೇ.
ಬ್ರೋ. ಸರಿ ಬ್ರೋ,
ನಾಯಿ ಬೊಗಳ್ತಿದೆ, ಅಳ್ತಿದೆ, ಬೊಗಳ್ತಿದೆ. ನೋಡೋದ ಬನ್ನಿ ಬ್ರೋ.
ನೋಡ್ಕೊಂಡು ಹೋಗು ಬ್ರೋ. ಕಲ್ಲು ದಪ್ಪ ದಪ್ಪ ಮುಳ್ಳಿದೆ ನೋಡ್ಕೊ
ಹುಷಾರು ಬ್ರೋ, ಕೆಳಗಡೆ ಮುಳ್ಳುಗಳಿದಾವೆ, ಸಿಗಾಕೋತಿದೆ. ನಿಧಾನಕ್ಕೆ ಬನ್ನಿ,
ಬ್ರೋ. ಹೋಗೋಕೆ ದಾರಿ ಇಲ್ಲ ಬ್ರೋ ಈ ಕಡೆ
ನಿಧಾನಕ್ಕೆ ಬನ್ನಿ.
ಬ್ರೋ.
ಏನ್ ಬ್ರೋ?
ಫುಲ್ ಸೈಲೆಂಟ್ ಆಗಿದೆ. ಅಬ್ಸರ್ವ್ ಮಾಡಿದ್ವಾ? ಇಷ್ಟೊತ್ತು ಅದು ನಮ್ಮ ಕಾಟ ಕೊಡ್ತಾ ಇತ್ತು
ಹೌದು
ಬ್ರೋ. ಎಲ್ಲೋ ದೂರ ಒಂದೊಂದು ಸೌಂಡು.
ಬ್ರೋ, ಇನ್ನೊಂದು ಅದ್ ಮುಗಿಸ್ಬಿಟ್ಟೆ ನಾವು ನೋಡ್ಬಿಟ್ಟೆ ಹೋಗ್ಬೇಕು ಬ್ರೋ ಏನಿದೆ ಅಂತ.
ಸರಿ ಬ್ರೋ.
ನಿಧಾನಕ್ಕೆ ಬನ್ನಿ ಬ್ರೋ, ಸ್ವಲ್ಪ ಮಿಸ್ ಆದ್ರೆ ಮುಗೀತು.
ಬ್ರೋ ಪಾತು ವಡ ನಿನ್ ಕಡೆ ಎಲ್ಲಿ ಬ್ರೋ ಹೋಗ್ತಾ ಇದೆಯಾ ಬ್ರೋ? ಈ ಕಡೆ
ಎಲ್ಲಿ ಬ್ರೋ, ಇಲ್ಲಿ ಹೋಗಿಲ್ಲ ನಾವು. ಹುಷಾರು ಬ್ರೋ, ನಿಧಾನಕ್ಕೆ ಬನ್ನಿ.
ಬಂದೆ ಬ್ರೋ, ಬಂದೆ ಬ್ರೋ.
ಅವರು ಬರ್ಲಿ ಇರಿ ಬ್ರೋ. ನಾಯಿ ಬೊಗಳ್ತಾನೆ ಇದೆ ಬ್ರೋ. ಹಿಂದಕ್ಕೆ ಆ ಥರ ನೋಡಕ್ ಹೋಗ್ಬಿಡಿ. ಕ್ಯಾಮ್ರಾ ಮಾತ್ರ ಫ್ರಂಟಲ್ಲಿ ಇರಿ, ಎಲ್ಲ ಕ್ಯಾಪ್ಚರ್ ಕ್ಯಾಪ್ಚರ್ ಮಾಡಿ ಬ್ರೋ. ಬನ್ನಿ. ಏನ್ ನೋಡ್ತಾ ಇದ್ದೀರಾ ಬ್ರೋ?
ಬ್ರೋ ಏನೋ ಏನೋ ಮಿಸ್ ಹೊಡಿತಾ ಇದೆ ಬ್ರೋ ನನಗೆ.
ಬ್ರೋ ಹೋಗ್ಬಿಡೋಣ ಬ್ರೋ,
ಹ್ಮ್ ಬ್ರೋ ಸ್ವಲ್ಪ
ಹೋಗೋಣ,
ಅದೇನೋ
ಹೊತ್ತು ಬ್ರೋ, ಅದು ಅದೇನ್ ನೋಡ್ಕೊಂಡು ಹೋಗೋದ ಬ್ರೋ?
ಅದೊಂದು ನೋಡ್ಕೊಂಡು ಹೋಗ್ಬಿಡೋಣ ಮಚಾಲೈ, ಅದೊಂದು ನೋಡ್ಕೊಂಡು ಹೋಗೋಣ ಇರೋ.
ತುಂಬಾ ತುಂಬಾ ಕಾಟ ಕೊಡ್ತಾ ಇದೆ ಅದು.
ಅಂತ ಕೊಡ್ತಾ ಇದ್ದಾನೆ
ನೋಡ್ಕೊಂಡು ಇದು ಒಂದೇ ಒಂದು ಬ್ರೋ, ಸ್ವಲ್ಪ ಅದೇನಿದೆ ಅಂತ ನೋಡ್ಬಿಟ್ಟು ಹೋಗ್ಬಿಡೋದು ಅಷ್ಟೇ. ಬನ್ನಿ,
ಬ್ರೋ.
ಹುಷಾರು ಬ್ರೋ.
ಹ್ಞೂ ಬ್ರೋ, ಮಾತು ಕೂಡ
ಬ್ರೋ ಮುಳ್ಳುಗಳಿದೆ,
ಇಲ್ಲ ಬ್ರೋ.
ಮುಳ್ಳುಗಳಿದೆ, ಹುಷಾರಾಗಿ ಬನ್ನಿ, ನಿಧಾನಕ್ಕೆ ಬನ್ನಿ.
ಹೌದು
ಇಲ್ಲಿ ಹುಷಾರಾಗಿ ಬನ್ನಿ.
ಬ್ರೋ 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 ಮುಂದೆ
ಹಾಂ ಬ್ರೋ, ಕೆಳಗೆ ಹೋಯ್ದ ತಕ್ಷಣ ಒಂದು ಸೌಂಡ್ ಬರ್ತಿಲ್ಲ.
ಮುಂದೆ ನಾಯಿ ಕಿಚ್ತಾ ಇದೆ ಬ್ರೋ, ನಾಯಿ ಕಿಚ್ಚೋ ಸೌಂಡ್ ಕೇಳಿಸ್ತಾ ಇದೆ
ಅದು ಆಗ್ಲಿಂದನೂ ಬರ್ತಾನೆ ಇದೆ ಬ್ರೋ
ಬ್ರೋ. ಅಲ್ಲಿ ಯಾರು ಇಲ್ಲ, ಆದ್ರೂ ನಾಯಿ ಸೌಂಡ್ ಬರ್ತಾನೆ ಇದೆ ಬ್ರೋ.
ಕೆಳಗಡೆ ಅದು.
ಸೊ ಅಲ್ಲಿ ಕೆಳಗಡೆಯಿಂದಾನೆ.
ಬ್ರೋ ಟೆನ್ಷನ್ ತಗೊಳಕ್ ಹೋಗ್ಬಿಡಿ, ನಾವು ಅದು ನೋಡ್ಬಿಟ್ಟೆ ಹೋಗ್ಬೇಕು ಬ್ರೋ. ಆದಷ್ಟು ಬೇಗ ಇವಾಗ ಅದೇನು ನಮ್ಗೆ ಅಟ್ಯಾಕ್ ಗಿಟ್ಯಾಕ್ ಏನೂ ಮಾಡ್ತಿಲ್ಲ. ಸೊ ಸದ್ಯಕ್ಕೆ ಸೊ ನಾವೆಲ್ಲ ಬೇಗ ಪಾಸ್ ಆಗೋದೇ ಒಳ್ಳೇದು ಅಲ್ವಾ?
ಸರಿ ಬ್ರೋ, ನೋಡೋಣ.
ಅದು ನೋಡ್ಕೊಂಡು ಅದು ಏನಿದೆಯೋ ಹೋಗ್ಬಿಡೋದ.
ಸರಿ,
ಅಟ್ಯಾಕ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಆದರೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಇಲ್ಲಿ ಅಟ್ಯಾಕ್ ಆಗಿಲ್ಲ ಅಂದರೆ ಅಟ್ಯಾಕ್ ಆಗಲ್ಲ. ಬನ್ನಿ. ಓಯ್ ಓಯ್ ಬ್ರೋ, ಅಲ್ಲೇನೋ ಸೌಂಡ್ ಬಂತು ಬ್ರೋ, ಬನ್ನಿ ಬ್ರೋ. ಇಲ್ಲೆಲ್ಲ ಸೌಂಡ್ ಬಂತು. ಯಾರೋ ಸೌಂಡ್ ಮಾಡಿದ್ದು ಬ್ರೋ?
ಎಲ್ಲಿ ಬ್ರೋ?
ಎಲ್ಲ ಸೌಂಡ್ ಬಂತು ಬ್ರೋ.
ಬ್ರೋ ಕಾಲ ಒಳಗಡೆ ಎಲ್ಲ ಮುಳ್ಳು ಹೋಗ್ಬಿಟ್ಟಿದೆ ಬ್ರೋ.
ಹುಷಾರು ಬ್ರೋ,
ಶೂ ಹಾಕಿದ್ದೀನಿ ಆದ್ರೂ ಮುಳ್ಳು ಐತೆ
ಹುಷಾರಾಗಿ ಬನ್ನಿ. ಅದೇನೆ ಸೌಂಡ್ ಮಾಡ್ತಾನೆ ಇದೆ, ಏನು ಮಾಡೋದು ಗೊತ್ತಾಯ್ತಿಲ್ಲ. ಬನ್ನಿ. ಓಯ್ ಕ್ಯಾಮ್ರಾ ಹುಷಾರು ಬ್ರೋ, ಮುಳ್ಳಿದೆ ಸಿಕ್ಕಾಪಟ್ಟೆ ಇದೆ ಇಲ್ಲಿ ಮುಳ್ಳು.
ಹಾಂ ಬ್ರೋ.
ಸೊ ಗೈಸ್ ನೋಡಿ ಮುಳ್ಳೆಲ್ಲ ಈ ಕಡೆ.
ಬ್ರೋ ಎಲ್ಲಿ ನೋಡು ಬ್ರೋ.
ಓಯ್ಯಪ್ಪ ಹುಷಾರು ಬ್ರೋ, ನಿಧಾನಕ್ಕೆ ಬನ್ನಿ.
ಬ್ರೋ
ನಾನು ಜಾಗ್ರತೆ ಬ್ರೋ.
ಬ್ರೋ ಬ್ರೋ ಮುಳ್ಳು ಬ್ರೋ ಅದು.
ಗೊತ್ತಾಯ್ತು ಗೊತ್ತಾಯ್ತು ಬ್ರೋ, ಅಲ್ಲಿ ಗ್ರಿಪ್ ಇಲ್ಲ ಬ್ರೋ ಇಟ್ಕೊಳ್ಳೋಕೆ.
ಪಾತೋಡ
ಸೇಫ್ಟಿಯಾಗಿ ಬನ್ನಿ ನೀವು,
ಪಾತೋಡ.
ಹುಷಾರು, ನಿಧಾನಕ್ಕೆ ಬನ್ನಿ. ಸೌಂಡ್ ಇಲ್ಲ ಅಲ್ವಾ ಬ್ರೋ ಬಂದಿದ್ದು? ಓಯ್ ಓಯ್, ಯಾವ್ದು ಅಟ್ಯಾಕ್ ಮಾಡ್ತಿರೋದು?
ಹೊಯ್ ಓ
ಏನಕ್ಕೆ ಅಟ್ಯಾಕ್ ಮಾಡ್ತಾ ಇದ್ದೀರಾ?
ಸೊ ಬ್ರೋ ಅದೇನೋ ಮಾಡಕ್ ಟ್ರೈ ನೋಡ್ತಾ ಇದೆ.
ಓಯ್ ಬ್ರೋ, ಸೌಂಡ್ ಕೇಳಿಸ್ಕೊಳ್ಳಿ, ಸೌಂಡ್ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಂಡ್ರಾ?
ಸೌಂಡ್ ಕೇಳಿಸ್ತಲ್ಲ
ಕ್ಲಿಯರಾಗಿ ಕ್ಯಾಪ್ಚರ್. ಸೊ ಗೈಸ್ ಇಲ್ಲಿ ಕ್ಲೀನಾಗಿ ಸೌಂಡ್ ಕೇಳಿಸ್ತಿದೆ, ಬಟ್ ಅಲ್ಲಿ ಹೋದ್ರೆ ನಾವು ಬಿದ್ದೋದೀವಿ ಆ ಕಡೆ.
ಬ್ರೋ. ಬ್ರೋ ಬ್ರೋ ಈ ಈ ಕಡೆ ಸೌಂಡ್ ಬಂತು ಬ್ರೋ.
ಎಲ್ಲಿ ಬ್ರೋ? ಓಯ್ ಓಯ್
ಹೊಯ್ bro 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 ಬನ್ನಿ ಬ್ರೋ.
bro, just miss bro. ಏನಕ್ಕೆ ಅಟ್ಯಾಕ್ ಮಾಡ್ತಾ ಇದ್ದೀರಾ bro?
bro bro ಅದು ನಮಗೆ ಅಟ್ಯಾಕ್ ಮಾಡ್ತಾ ಇದೆ ಬ್ರೋ ಅದು, ನಿನ್ಗೆ ಅರ್ಥ ಆಗ್ತಿಲ್ಲ ಬ್ರೋ.
Just miss bro, ಪಕ್ಕದಲ್ಲೇನೆ
ತುಂಬ ಲೇಟ್ ಐತೆ ಬ್ರೋ ಇವಾಗ್ಲೇನೆ
ಬ್ರೋ. ಟಾರ್ಚ್ ಇದಾಗ್ತಿಲ್ಲ ಬ್ರೋ. ಗೈಸ್ ಇವಾಗ ಬರ್ತಿದೆ, ಇಷ್ಟೊತ್ತು ಬರ್ತಾ ಇರ್ಲಿಲ್ಲ, ಇಷ್ಟೊತ್ತು ಬರ್ತಾ ಇರ್ಲಿಲ್ಲ ಬ್ರೋ ಇದು.
ಬ್ರೋ. ಇಲ್ಲ ಬ್ರೋ, ನಿನ್ಗೆ ಅರ್ಥ ಆಗ್ತಾ ಇಲ್ಲ, ಅದು ನಮ್ಮ ಅಟ್ಯಾಕ್ ಮಾಡ್ತಾ ಇದೆ ನೋಡು ಬ್ರೋ.
ಏನಕ್ಕೆ ಈ ತರ ಮಾಡ್ತಾ ಇದ್ದೀರಾ ಬ್ರೋ? ಜಸ್ಟ್ ಮಿಸ್ಸು ಬ್ರೋ. ಅಲ್ಲಿ ಅಲ್ಲಿ ಹೋದ್ರೆ
ಬ್ರೋ ನಮ್ಮ ಮೇಲೆ ಬಿದ್ದಿದ್ರೆ ಏನಾಗ್ತಾ ಇದೆ ಗೊತ್ತಾ ಬ್ರೋ ಅದು?
ಯಪ್ಪ, ಜಸ್ಟ್ ಮಿಸ್ಸಲ್ಲಿ ಪಾಸ್ ಆಯ್ತಲ್ಲ ಬ್ರೋ ಅದು.
ಬ್ರೋ ಅದು ಸುಮ್ಮನೆ ಅಲ್ಲ ಬ್ರೋ, ಗಾಜ್ ಪೀಸ್ ಬ್ರೋ ಅದು.
ಬ್ರೋ.
ಹೊಯ್
ಓಯ್
ಎಲ್ಲಿ ಬ್ರೋ?
ಬ್ರೋ ಅಲ್ಲಿ ಏನೇ ಇದೆ ಟಾರ್ಚ್ ಹಾಕಿ ಬ್ರೋ, ಟಾರ್ಚ್ ಹಾಕಿ ಬ್ರೋ, ಬೇಗ ಫೋಕಸ್ ಮಾಡಿ ಬ್ರೋ.
ಎಲ್ಲಿ ಎಲ್ಲಿ ಬ್ರೋ? ಎಲ್ಲಿ ಬ್ರೋ?
ಬ್ರೋ ಅಲ್ಲೇ ಅಲ್ಲೇ ಅಲ್ಲೇ, ಹಾಂ ಅದೇ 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 ಅದೇ
ಹಾಂ ಬ್ರೋ, ಕಾಣಿಸ್ತಾ ಇದೆ bro.
Bro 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 ಬನ್ನಿ bro. Bro
ಏ bro bro bro
Bro bro bro slow.
bro ಇಲ್ಲಿ ಉಳ್ಳಿದೆ ನಿಧಾನ ಬ್ರೋ, ಬನ್ನಿ ಬ್ರೋ.
ಬೇಡ ಬೇಡ ಬ್ರೋ,
ಬ್ರೋ ಬನ್ನಿ ಬ್ರೋ, ಬೇಗ ಬ್ರೋ ಬನ್ನಿ
ಏಯ್ ಬಾರೋ
ಬ್ರೋ ಬೇಡ ಬ್ರೋ.
ಬ್ರೋ, ಬನ್ನಿ ಬ್ರೋ, ಸೇಫಾಗಿ ಬನ್ನಿ ಬ್ರೋ, ಬೇಗ ಬ್ರೋ.
ಬ್ರೋ. ಎಲ್ಲಿ ಬ್ರೋ ಅದು?
ಉಯ್ ಬ್ರೋ ಕೆಳಗಡೆ ಸೌಂಡ್ ಕೇಳಿಸ್ತಿದೆ ಬ್ರೋ.
ಬ್ರೋ ಬ್ರೋ ಅಲ್ಲಿ ನಾನು ಟಾರ್ಚ್ ಹಾಕಿದ್ದೆ, ಅಲ್ಲಿ ನೋಡು ಬ್ರೋ.
ಬ್ರೋ ಕಾಣಿಸ್ತಾನೆ ಇಲ್ಲ ಬ್ರೋ ಅಲ್ಲಿ.
ಬ್ರೋ ಹಂಗೋಯ್ತು ಬ್ರೋ ಅದು. ಬ್ರೋ ಅಲ್ಲಿ ಯಾರೋ ಕುತ್ತಂಗಿತ್ತು ಬ್ರೋ.
ಬ್ರೋ ಬ್ರೋ ಅದೇ ಬ್ರೋ, ಅಲ್ಲೇ ಅಲ್ಲೇ ಬ್ರೋ ಗುಹೆ ಇರೋದು, ಅಲ್ಲೇ ಬ್ರೋ ಗುಹೆ ಇರೋದು.
ಹೌದು ಬ್ರೋ,
ಬ್ರೋ ಸೌಂಡ್ ಅಳ್ತಿರೋದು ಕೇಳಿಸ್ತಿದೆ
ಹೌದು.
ಬ್ರೋ, ಅಲ್ಲೇ ಬ್ರೋ ಇರೋದು ಅದು.
ಎಲ್ಲಿ ಬ್ರೋ?
ಅಲ್ಲೇ ಅಲ್ಲಿ ಕ್ಯಾಪ್ಚರ್ ಆಯ್ತಲ್ಲ ಅಲ್ಲೇ.
ಬ್ರೋ ಅಲ್ಲಿ ಯಾರೋ
ಹುಷಾರ್ ಬ್ರೋ.
ಬ್ರೋ
ಬ್ರೋ ಅದೇನೋ ಮಾಡ್ತಿದೆ ಬ್ರೋ, ಹುಷಾರಾಗಿ ಬನ್ನಿ ಬ್ರೋ.
ಏಯ್ ನೋಡ್ಕೊಂಬಾರ
ಇಲ್ಲಿ ಜಾರ್ತಿದೆ, ಹುಷಾರಾಗಿ ಬನ್ನಿ. ಸ್ಟ್ರಾಂಗ್ ಇಲ್ಲ ಇದು, ಹುಷಾರಾಗಿ ಬನ್ನಿ ಬ್ರೋ.
ಬ್ರೋ. ಅಲ್ಲಿ ಯಾರೋ ಕೂತಿದ್ರು ಬ್ರೋ. ಅಲ್ಲಿ ಗಾಜ್ ಪೀಸ್ ಬಿದ್ದಾಗ್ಲೇ ಗೊತ್ತಾಗಿಲ್ವಾ ಬ್ರೋ ನಿಮ್ಗೆ? ಅದು ನಮಗೆ ಅಟ್ಯಾಕ್ ಮಾಡ್ತಾ ಇದೆ ಬ್ರೋ.
ಸೊ ಗಾಯ್ಸ್ ಕ್ಲಿಯರ್ ಆಗಿ ಕ್ಯಾಪ್ಚರ್ ಆಗಿದೆ
ಸೊ ನಂದ್ರಲ್ಲಿ ಕ್ಯಾಪ್ಚ್ ಆಯ್ತಾ ಇಲ್ಲ?
ಅಲ್ಲ ಬ್ರೋ? ಇಲ್ಲ ಕ್ಯಾಪ್ಚರ್ ಆಯ್ತು, ಕ್ಯಾಪ್ಚರ್ ಆಗಿದೆ ಆಗಿದೆ
ಕ್ಯಾಪ್ಚ್ ಆಗಿದೆ ಆಗಿದೆ ಬ್ರೋ.
ಬಾರ ಮಚ್ಚ ಹೋಗ್ಬಿಡೋಣ ಅಲ್ಲಿ.
ಬ್ರೋ. ಸ್ವಲ್ಪ ಹೊತ್ತು ಬ್ರೋ, ಅಲ್ಲಿ ಏನಿದೆ ಅಂತ ನೋಡ್ಕೊಂಡು ಹೋಗ್ಬಿಡೋದ ಬ್ರೋ.
ಬನ್ನಿ ಬ್ರೋ.
ತುಂಬ ಭಯ ಆಗ್ತಾದೆ ಬ್ರೋ, ತುಂಬ ಭಯ ಆಗ್ತಾದೆ
ಹಾ ಸ್ವಲ್ಪ ಹೊತ್ತು ಬ್ರೋ, ಪ್ಲೀಸ್ ಬ್ರೋ. ಅಲ್ಲಿ ಏನಿದೆ ಅಲ್ಲಿ ನಮ್ಗೆ ಹೋಗೋಕ್ಕೆ ಬಿಡ್ತಿಲ್ಲ ನಮ್ಗೆ. ಏನ್ ಬ್ರೋ, ನಮ್ಗೆ ಹೋಗಕ್ ಬಿಡ್ತಿಲ್ಲ ನಮ್ಗೆ ಅದನ್ನ. ಏನ್ ಏನಿದೆ ಅಂತ ಗೊತ್ತಿಲ್ಲ ಅಲ್ಲಿ.
ಏಯ್ ಯಾರದು
ಏನಕ್ಕೆ ಹಿಂಗ್ ಮಾಡ್ತಾ ಇದೀರಾ ಅಂತ ಗೊತ್ತಾಯ್ತಿಲ್ಲ. ಅಟ್ಯಾಕ್ ಏನಕ್ಕೆ ಬ್ರೋ?
ಬ್ರೋ?
ಬ್ರೋ ಬ್ರೋ ಅಟ್ಯಾಕ್ ಮಾಡ್ತೀರಾ, ಎಸಿತಿದೆ ನೋಡಿ ಬ್ರೋ.
ನಮ್ಮ
ನಾವ್ ಮೇಲೋದ್ರೆ ಇಲ್ಲಿ ಕಾಣಿಸ್ಕೊತಿದೆ ಬ್ರೋ.
ಬ್ರೋ ನಮ್ಮ ಬ್ರೋ ಇದಕ್ ಮೇಲೆ ಇರೋದು ಸೇಫೇ ಇಲ್ಲ ಬ್ರೋ.
ಅಲ್ಲಿ ನೋಡ್ಕೊಂಡು ಹೋಗ್ಲೇಬೇಕು ಬ್ರೋ, ಏನೇ ಆಗ್ಲಿ ನಾವ್ ನೋಡ್ಕೊಂಡು ಹೋಗೋದ ಬ್ರೋ.
ಬ್ರೋ ಸೇಫ್ಟಿ ನೋಡು ಬ್ರೋ ಫಸ್ಟು.
ನೀವೇನೇ ಮಾಡಿದ್ರು ನಾವ್ ಅಲ್ಲಿಗೆ ಹೋಗ್ತೀವಿ ಬ್ರೋ. ಬನ್ನಿ, ಇಲ್ಲೇ ಬ್ರೋ, ಇಲ್ಲೇ ಇರೋದು, ಬನ್ನಿ
ಎಲ್ಲಿ ಬ್ರೋ ಇರೋದು ಗುಹೆ ಅದು?
ಬ್ರೋ.
ಏನಾಯ್ತು?
ಇಲ್ಲ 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 ಮುಳ್ಳು
ಗುಹೆ ಹತ್ರ ಹೋಗ್ ಹೋಗ್ಬೇಡ ಬ್ರೋ, ಬಾ ಬಾ ಬ್ರೋ, ಹೋಗ್ಬಿಡೋಣ
ಬ್ರೋ. ಏನಾಗಲ್ಲ ಬ್ರೋ, ಸ್ವಲ್ಪ ಅಲ್ಲಿ ಏನಿದೆ ಅಂತ ನೋಡ್ಬಿಟ್ಟು ಹೋಗೋದು ಅಷ್ಟೇ ಬ್ರೋ. ಅಲ್ಲಿ
ಜಾಸ್ತಿ ಕಾಟ ಬ್ರೋ.
ಬನ್ನಿ ಬ್ರೋ ಬನ್ನಿ ಬೇಗ ಬಾ. ಏಯ್
ಯಾರಿದ್ದೀರಾ ಅಲ್ಲಿ ಬ್ರೋ? ಟಾರ್ಚ್ ಹಾಕಿ
ಬ್ರೋ ಅದು ಏ ಬ್ರೋ ನಂದು ಆನ್ ಆಗ್ತಿಲ್ಲ ಬ್ರೋ.
ಅದನ್ನೇ ಡ್ರೈನ್ ಆಗ್ತಿದೆ, ಏನಕ್ಕಂತ ಗೊತ್ತಾಯ್ತಿಲ್ಲ.
ಬ್ರೋ ಫುಲ್ ಚಾರ್ಜ್ ಇಕ್ಕಿದ್ದೆ ಬ್ರೋ ನಾನು.
ಸೊ ಗೈಸ್ ನಂದು ಡ್ರೈನ್ ಆಗ್ತಾ ಇದೆ, ಏನಕ್ಕಂತ ಗೊತ್ತಾಯ್ತಿಲ್ಲ.
ಟಾರ್ಚ್ಗಳೆಲ್ಲ ಆಫ್ ಆಗ್ತಿದೆ ಬ್ರೋ.
ಅದು ಹಂಗೆ ಬ್ರೋ, ನೆಗೆಟಿವಿಟಿ ಇದ್ದಾಗ ಈ ಥರಗಳು ಆಗ್ತಾ ಇರುತ್ತೆ.
ಫುಲ್ ಹಂಡ್ರೆಡ್ ಇತ್ತು ಬ್ರೋ ಚಾರ್ಜಿಂಗ್ ಇದು.
ಬನ್ನಿ ಅಲ್ಲಿ ಏನಿದೆ ಅಂತ ನೋಡೋಣ. ಬನ್ನಿ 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 ಬ್ರೋ, ಎದ್ರುಕೊಳಕ್ ಹೋಗ್ಬಿಡಿ ಬ್ರೋ, ಎದ್ರುಕೊಂಡ್ರೆ ನಿಮ್ಗೇನೆ ಪ್ರಾಬ್ಲಮ್ ಆಗೋದು. ಎಷ್ಟು ನೀವು ಧೈರ್ಯವಾಗಿರ್ತೀರೋ.
ಬನ್ನಿ ಬ್ರೋ. ಎಲ್ಲಿ ಬ್ರೋ ಅದು?
ಸೊ ಗಾಯ್ಸ್, ಉಯ್ ಇರಿ ಇರಿ ಇರಿ
ಏಯ್ ಬ್ರೋ ಏನಾಯ್ತು ಬ್ರೋ?
ಬ್ರೋ ಸೌಂಡ್ ಬರ್ತಾ ಬ್ರೋ, ಮುಳ್ಳು ಚುಚ್ಕೋತೀರಿ ಬ್ರೋ.
ಏಯ್ ಬ್ರೋ ನೋಡ್ದ ಬ್ರೋ, ಏನೇನೋ ಆಗ್ತಾ ಇದೆ ಬ್ರೋ.
ಬ್ರೋ ಫುಲ್ ಒಳಗೆ ಹೋಗ್ಬಿಟ್ಟಿದೆ, ಚುಚ್ತಿದೆ ಬ್ರೋ ಅದು.
ನೋಡ
ಬ್ರೋ ಬರ್ತಾನೆ ಇಲ್ಲ ಬ್ರೋ, ಫುಲ್ ಒಳಗೆ ಹೋಗ್ಬಿಟ್ಟಿದೆ.
ಏನಾಯ್ತು ಬ್ರೋ? ಕಾಲಿತ್ತು.
ಬ್ರೋ ಏನೋ ಸೌಂಡ್ ಬರ್ತಿದೆ ಬ್ರೋ. ಬನ್ನಿ ಬ್ರೋ, ಹೋಗಿ ಹೋಗಿ ಏನಿದೆ ಅಂತ ನೋಡೋಣ. ಹುಷಾರಾಗಿ ಬನ್ನಿ
ಹ್ಞೂ ಬ್ರೋ, ನೀನು ಹುಷಾರಾಗಿರು ಬ್ರೋ.
ಬ್ರೋ. ಡೌನ್ ಇದೆ ಆ ಕಡೆ, ಹುಷಾರು, ಈ ಕಡೆ ಬನ್ನಿ.
ಓಯ್
ಯಾರದು?
ಬ್ರೋ
ಯಾರಿದ್ದೀರ ಅಲ್ಲಿ
ಬ್ರೋ ಇದೆ ಅನ್ಸತ್ತೆ ಬ್ರೋ.
ಬ್ರೋ? ಇದೆ ಇದೆ ಬ್ರೋ, ಇದೆ ಬ್ರೋ ಗುಹೆ. ಸೊ ಗೈಸ್ ಇದೆ ಗೈಸ್ ಗುಹೆ.
ಇದಾ Bro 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 ಹೆಂಗ ಬ್ರೋ ಹೋಗಕ್ ದಾರಿನೇ ಇಲ್ಲ ಅಲ್ಲ ಬ್ರೋ ಇಲ್ಲಿ.
so guys
ಓಯ್ ಬ್ರೋ
ಬ್ರೋ ಅಟ್ಯಾಕ್ ಮಾಡ್ತಿದ್ದೆ ಬ್ರೋ. ಅಯ್ಯೋ ಏನ್ ಬ್ರೋ ಅದು?
ಬ್ರೋ ಹೋಗ ಬ್ರೋ ಬ್ರೋ ಏಯ್ ಅವನ ಇಟ್ಕೋ ಬ್ರೋ.
ಬ್ರೋ ಹುಷಾರು ಬ್ರೋ. ಬ್ರೋ ಬ್ರೋ ಜಾರ್ತಿದ್ದೆ ಬ್ರೋ, ಬನ್ನಿ ಬ್ರೋ. ಬ್ರೋ ಬ್ರೋ ಏನ್ ಬ್ರೋ ಇದು?
ಸ್ಲೋ ಬ್ರೋ. ಏನು ಬ್ರೋ ಅದು?
ಬ್ರೋ ಬ್ರೋ ಇರಿ ಬ್ರೋ, ಓಡ್ಬೇಡಿ ಬ್ರೋ.
ಏಯ್ ಎತ್ಕೊಳ್ಳೋ
ಬ್ರೋ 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 ಓಡ್ಬೇಡಿ ಬ್ರೋ. ಬ್ರೋ ಓಡ್ಬೇಡಿ,
ಬ್ರೋ. ಬ್ರೋ ಬ್ರೋ ಹಂಗಲ್ಲ ಬ್ರೋ, ಸೌಂಡ್ ಬ್ರೋ.
ಬನ್ನಿ ಬ್ರೋ. ಆ ಮುಳ್ಳು ಬ್ರೋ.
ಹಾ
ಬ್ರೋ ಏನ್ ಬ್ರೋ ಇದು?
ಬ್ರೋ ಬ್ರೋ ಇರು ಬ್ರೋ, ಕಾಲ್
ಏನ್ ಬ್ರೋ? ಬ್ರೋ ಬ್ರೋ ಬೇಗ ಬನ್ನಿ ಬ್ರೋ.
ಬ್ರೋ ಏನ್ ಬ್ರೋ ಅದು?
ಬ್ರೋ ಈ ಕಡೆ ಇಲ್ಲ ಬ್ರೋ ಜಾಗ.
ಏಯ್ ಬ್ರೋ ದಾರಿ
ಬ್ರೋ ಈ ಕಡೆ ಇಲ್ಲ ಬ್ರೋ, ಬನ್ನಿ ಬನ್ನಿ
ಬ್ರೋ.
ಬ್ರೋ.
ಬ್ರೋ ಬ್ರೋ
ಈ ಕಡೆನೂ ಅಲ್ಲ ಬ್ರೋ, ಬನ್ನಿ ಬ್ರೋ, ಓಡಿ ಬ್ರೋ ಆ ಕಡೆ ಬೇಗಪ್ಪ ಬನ್ನಿ ಬ್ರೋ.
ಬ್ರೋ
ಹೋಗದ.
ಏಯ್ ಬಾರೋ.
ಓಯ್ ಓಯ್ ಸೌಂಡ್ ಬರ್ತಿದೆ ಬ್ರೋ, ಬೇಗ ಬನ್ನಿ ಬ್ರೋ.
ಏಯ್ ಬ್ರೋ ಏಯ್
ಓಯ್ ಓಯ್ ಬ್ರೋ ಬಿದ್ರು ಬ್ರೋ ಅವರು.
ಬ್ರೋ ಬನ್ನಿ ಬ್ರೋ. ಏಯ್
ಓಯ್ ಬ್ರೋ
ಏನ್
ತಗೊಳ್ಳಿ ಬ್ರೋ.
ಏಯ್ ಬ್ರೋ ಬ್ರೋ ಇರು ಏಯ್ ಬ್ರೋ ಬ್ರೋ ಬ್ರೋ
ಬ್ರೋ ಬ್ರೋ ಬನ್ನಿ ಬ್ರೋ, ಬನ್ನಿ ಬ್ರೋ.
ಏಯ್ ಬ್ರೋ ಬ್ರೋ ಏಯ್ ಬ್ರೋ ಬ್ರೋ ಮುಳ್ಳು.
ಅವ್ರನ್ನ ಬೇಗ ಹಿಡ್ಕೊಳ್ಳಿ ಬ್ರೋ. ಓಯ್ ಬ್ರೋ ಕಲ್ಲು ಬ್ರೋ. ಬ್ರೋ
ಏಯ್ ಮುಳ್ಳು ಮುಳ್ಳು
ಬನ್ನಿ ಬ್ರೋ, ಬೇಗ ಪಾಸ್ ಆಗದ.
ಬ್ರೋ ಬ್ರೋ ದಾರಿ ಇಲ್ಲ ಬ್ರೋ.
ಓಯ್ ಓಯ್ ಬ್ರೋ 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 ಇನ್ನೇನು ಬ್ರೋ, ದಾರಿನೇ ಗೊತ್ತಾಯ್ತಿಲ್ಲ ಬ್ರೋ.
ಬ್ರೋ ಎಂಡು ಬ್ರೋ ಇದು. ಏಯ್ ಬ್ರೋ ಏಯ್
ಬನ್ನಿ. ಓಯ್ ಅಯ್ಯಪ್ಪ ಬ್ರೋ ಹಿಡ್ಕೊಳ್ಳಿ ಬ್ರೋ ಇವ್ರನ್ನ.
ಬ್ರೋ ಬ್ರೋ ಬ್ರೋ
ಬ್ರೋ ಹುಷಾರಾಗಿ ಬನ್ನಿ ಬ್ರೋ ಬೇಗ.
ಏಯ್ ಬ್ರೋ ಏನ್ ನೋಡ್ ಬರ್ತಾ ಇದೆ ಬ್ರೋ ನಮ್ಮ ಹಿಂದೆ.
ಓಯ್ ಸೌಂಡ್ ಬರ್ತಿದೆ, ಬನ್ನಿ ಹೋಗೋಣ. ಸೊ ಗಾಯ್ಸ್ ಅಟ್ಯಾಕ್ ಮಾಡ್ತಿದೆ
ಹಾ
ಬ್ರೋ,
ಹೆಂಗ ಬ್ರೋ ಹೋಗೋದು?
ಹುಷಾರು ಬ್ರೋ. ಸೊ ಗಾಯ್ಸ್
ಕುನ್ಸ ಬ್ರೋ, ಅವನ್ನ ಕುನ್ಸ್ಕೊಲ್ಲ ಬ್ರೋ.
ಬ್ರೋ ನಿಧಾನಕ್ಕೆ ಹೋಗಿ ಬ್ರೋ.
ಏಯ್
ಓಯ್
ಬ್ರೋ
ಬ್ರೋ ಬೇಗ ಬ್ರೋ ಪಾಸ.
ಏಯ್ ದಾರಿ ಇಲ್ಲ ಬ್ರೋ ಆ ಕಡೆ.
ಬ್ರೋ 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 ಒಬ್ರು ಹೋಗ್ಬಿಡಿ, ಇರಿ ಬ್ರೋ. ಬ್ರೋ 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 ಇರಿ ಇರಿ ಬ್ರೋ, ಬ್ರೋ ಓಡಬೇಡಿ ಇರಿ ಬ್ರೋ, ಓಡಬೇಡಿ ಇರಿ ಬ್ರೋ.
ಬ್ರೋ
ಸೊ ಗೈಸ್ ಎದುರ್ಕೊಂಡು ಓಡೋಗ್ಬಿಟ್ರು ಬ್ರೋ. ಗೈಸ್ ಬ್ರೋ ಓಡಬೇಡಿ ಬ್ರೋ. ಸೊ ಗೈಸ್ ನಾನು ನಾವು ಅಲ್ಲಿಂದ ನಾವು ಹೊರಗಡೆ ಬಂದ್ಬಿಟ್ವಿ. ಸೊ ಎಲ್ಲರೂ ಸಿಕ್ಕಾಪಟ್ಟೆ ಲಾಸ್ಟಲ್ಲಂತೂ ಅಲ್ಲಿ ಹೋಗೋಕ್ಕೆ ಆಗಲಿಲ್ಲ ನಮಗೆ, ಏನಾಯಿತು ಅಂತ. ಏನು ಬ್ರೋ?
ಬ್ರೋ ನನ್ನ ಕೈಲಂತ ಅಲ್ಲಿ ಇರೋಕ್ಕಾಗಲ್ಲ. ಇವ್ನು ಬಿದ್ದಾದ್ಮೇಲೆ ಇನ್ನೂ ಗಾಬರಿ ಆಯ್ತು ಬ್ರೋ ನನಗೆ.
ಬ್ರೋ ನಿಮ್ಗೇನು ಆಗಿಲ್ಲ ತಾನೇ?
ಬ್ರೋ ಪ್ಯಾಂಟ್ ಎಲ್ಲ ಗಲ್ಲಿ
ಹಾಂ ಬಿಡಿ ಬಿಡಿ ಬಿಡಿ, ಅದು ಬೇರೆ ಏನಾಗಿಲ್ಲ ಅಲ್ವಾ?
ಬ್ರೋ. ಆ ಗುಹೆ ಹತ್ರನೇ ಬ್ರೋ ನನಗಂತೂ ಫುಲ್ ಭಯ ಆಗಿರೋದು
ಸೊ ಗೈಸ್ ಅದೇ ಗೈಸ್, ನಾನು ಗುಹೆ ಹತ್ರ ಹೋಗಿ ಏನಿದೆ ಅಂತ ನೋಡೋಕ್ಕೂ ಆಗಲಿಲ್ಲ. ಕೆಳಗೆ ಹೋಗ್ಬೇಕಿತ್ತು, ಅಷ್ಟೊತ್ತಿಗೆ ಫುಲ್ಲು ಮೇಲೆ ತಲೆ ಮೇಲೆಲ್ಲ ಎಸೆಯೋ ಥರ ಆಯ್ತು. ಏನು ಯಾರಿಗೂ ತಲೆ ಮೇಲೆ ಏನು ಬಿದ್ದಿಲ್ಲ ಅಲ್ಲ ತಾನೇ?
ಬ್ರೋ. ಇದು ನಿನ್ನ ಮಲೇಷ್ಯಾನಾಗ ಹೇಳು ಬ್ರೋ ಇದು.
ಓ ಅದೇ ಗೈಸ್, ಮಲೇಷ್ಯಾನಾಗ ಹೇಳಲೇಬೇಕಿದು. ಸೊ ಅವರು ಅದನ್ನೇ ಹೇಳಿದ್ರು, ಒಬ್ಬರೇ ಅಂತೂ ಹೋಗಕ್ಕೆ ಹೋಗ್ಬೇಡಿ ಅಂತ. ಇಷ್ಟೊಂದು ರಿಸ್ಕ್ ಇರೋ ಜಾಗಕ್ಕೆ ಸಿಕ್ಕಾಪಟ್ಟೆ ರಿಸ್ಕ್ ಐತೆ ಗೈಸ್. ಸೊ ನನಗೂ ಅಲ್ಲಿ ಲಾಸ್ಟಲ್ಲಿ ತಲೆ ಮೇಲೆ ಬಿದ್ದಾಗ ಮತ್ತೆ ಏನಾದ್ರು ಬೀಳುತ್ತೋ ಅಂತ ಹೇಳ್ಬಿಟ್ಟು ರಿಸ್ಕ್ ಬೇಡ ಅಂತ ಅಲ್ಲಿಂದ ಪಾಸ್ ಆದೆ. ಅಲ್ಲಿ ಹೋದಾಗಿಂದನೂ ಒಂದೊಂದು ಕಡೆನೂ ಒಂದೊಂದು ಡಿಫ್ರೆಂಟ್ ವೇಸಲ್ಲಿ ಹೋಗ್ತಾ ಇದ್ದೀವಿ, ನಮಗೆ ಗೊತ್ತಾಯ್ತಿಲ್ಲ, ರೂಟೇ ಕನ್ಫ್ಯೂಸ್ ಆಯ್ತು. ಏನು ಬ್ರೋ?
ಹೋಗ್ಬಿಡೋಣ ಬನ್ನಿ ಬ್ರೋ. ಬಾ
ಗೈಸ್ ಏನಂದರೆ ಎಂಡ್ ಎಂಡಿಂಗಲ್ಲೇ ಬೀಳೋ ಥರ ಹೋಗ್ತಾ ಇದೀವಿ ಎಲ್ಲಾನು ಅಲ್ವಾ ಬ್ರೋ?
ಬ್ರೋ. ಅಲ್ದು ನಮ್ಮನ್ನ ಅಟ್ಯಾಕ್ ಮಾಡ್ತಿದ್ದೆ, ಗಾಜ್ ಬಿತ್ತಲ್ಲ ಅವಾಗ ನಾನು ನಮ್ಮ ಮೇಲೆ ಬಿತ್ತ ಅನ್ಕೊಂಡ್ಬಿಟ್ಟಿದ್ದೆ ನಾನು.
ಹೌದು ಹೌದು ಬ್ರೋ. ಬ್ರೋ ನನ್ನ ನನ್ನ ಕೈಯಲ್ಲಿ ಆಗ್ತಾನೆ ಇಲ್ಲ ಅಲ್ಲಿ.
ಗೊತ್ತಾಯ್ತು ಗೊತ್ತಾಯ್ತು bro.
ಅಷ್ಟು ಟಾರ್ಚರ್ ಕೊಡ್ತಾ ಇದೆ ಬ್ರೋ ಅದು.
But so guys extreme extreme horror ಆಗಿತ್ತು ಮಾತ್ರ ವೀಡಿಯೋ ಮಾತ್ರ. ಸೊ ಸೊ ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ ಗೈಸ್.
ಬನ್ನಿ ಬ್ರೋ, ಹಂಗೆ ಹೋಗೋಣ ಬನ್ನಿ ಬ್ರೋ.
ಮುಂದಿನ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನೋಡ್ತಾ ಇರಿ riding capture and tata, bye.